Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ special mysuru paak. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು. ಕೆಲವೊಬ್ಬರು ಟಫ್ ಅಂದ್ಕೊಂಡು ಅದನ್ನು ಮಾಡೋದನ್ನೇ ಬಿಟ್ಬಿಡ್ತಾರೆ. ಬಟ್ ನಾನು ಈಸಿ ಮೆಥಡಲ್ಲೇ ಬರೀ ನಾಲ್ಕೇ ನಾಲ್ಕು ಸಾಮಗ್ರಿ ತೊಗೊಂಡು ಯಾವ ಥರ ಮಾಡೋದು, ಎಷ್ಟು ಈಸಿಯಾಗಿ ಇದನ್ನ ಕುಕ್ ಮಾಡ್ಬೋದು ಅಂತ ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಪಾಪುಗಳು ಇದ್ರಂತೂ ಸಖತ್ ಸಾಫ್ಟಾಗಿ ಇದನ್ನ ಮಾಡಿ ಅವ್ರಿಗೆ ತಿನ್ನಿಸ್ಬೋದು. ನೀವು ಮನೆಯಲ್ಲೇ ಈ ಥರ ಮಾಡೋದ್ರಿಂದ ಹೆಲ್ದಿಯಾಗೂ ಇರುತ್ತೆ. ಮತ್ತು ಹೊರಗಡೆ ಎಲ್ಲ ಪಾಮ್ ಆಯಿಲ್ ಹಾಕಿ ಎಲ್ಲ ಮಾಡ್ತಾರೆ ಈ ಸ್ವೀಟ್ನ. ಅದಕ್ಕಿಂತ ಬೆಟರು ನೀವು ಮನೇಲಿರ್ತಕ್ಕಂಥ ತುಪ್ಪ ಮತ್ತು ನೀವು ನೀವು ಇಷ್ಟಪಡುವಂಥ ಎಣ್ಣೆ ಹಾಕಿ ಈ ಮೈಸೂರು ಪಾಕ್ನ ಆರಾಮ್ಸಾಗಿ ಮಾಡ್ಬೋದು. ಏನೂ ಡೌಟ್ ಇಲ್ದಂಗೆ ಕ್ಲಿಯರಾಗಿ ನಿಮಗೆ ಯಾವ ಥರ ಮಾಡೋದಂತ ಹೇಳ್ತಿದ್ದೀನಿ. ಹೇಳೋಕ್ಕಿಂತ ಮುಂಚೆ ನೀವು ಈ ವಿಡಿಯೋನ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಾನು ಹೇಳಿರ್ತಕ್ಕಂಥ ಕೆಲವೊಂದು tric ನಿಮಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ special ಮೈಸೂರು ಪಾಕಿಗೆ ಯಾವ ಥರ ಮೆಜರ್ಮೆಂಟ್ ತೊಗೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂತಂದರೆ ನಾವು ಮಿರ್ಚಿ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಹಿಟ್ಟು, ಕನ್ಫ್ಯೂಸ್ ಆಗಬೇಡಿ ನೀವು. ಪುಟಾಣಿ ಹಿಟ್ಟು ಅಲ್ಲ, ಕಡಲೆಬೇಳೆ ಹಿಟ್ಟು ಅಂತೀವಲ್ಲ, ಬೋಂಡ ಮತ್ತು ಮಿರ್ಚಿ ಮಾಡೋಂಥ ಹಿಟ್ಟನ್ನ ಒಂದು ಬೌಲ್ ಆಗುವಷ್ಟು ತೊಗೊಳ್ಳಿ. ಇದಕ್ಕೇ ಸೇಮ್ ಮೆಜರ್ಮೆಂಟ್ ಆಗುವಷ್ಟು ಸಕ್ಕರೆ ತೊಗೊಳ್ಳಿ. ಒಂದು ಬೌಲ್ ಹಿಟ್ಟಿಗೆ ಒಂದು ಬೌಲ್ ಆಗುವಷ್ಟು ಸಕ್ಕರೆ ತಗೊಳ್ಳಿ. ಆ ಸಕ್ಕರೆಗೆ ಅರ್ಧ ಬೌಲ್ ಆಗುವಷ್ಟು ನೀರು. ಇದು ಪಾನಕ ಮಾಡಲಿಕ್ಕೆ ಇದು ಕರೆಕ್ಟ್ ಮೆಜರ್ಮೆಂಟು. ಒಂದು ಬೌಲ್ ಆಗುವಷ್ಟು ಸಕ್ಕರೆಗೆ ಅರ್ಧ ಬೌಲ್ ಆಗುವಷ್ಟು ನೀರು ತಗೊಳ್ಳಿ. ಇದಕ್ಕೆ ನಾನಿಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ತುಪ್ಪ ತೊಗೊತಿದ್ದೀನಿ. ನಿಮಗೆ ಇದಕ್ಕೇ ತುಪ್ಪ ಇಷ್ಟೊಂದಿಲ್ಲಪ್ಪ ಅಂತಂದರೆ ನೀವು ಅರ್ಧ ಬೌಲ್ ಆಗುವಷ್ಟು ತುಪ್ಪ, ಇದಕ್ಕೇ ನೀವು ಅರ್ಧ ಬೌಲ್ ಆಗುವಷ್ಟು ಎಣ್ಣೆ ಹಾಕ್ಕೋಬೋದು. ನಾನಿಲ್ಲಿ ಬರೀ ತುಪ್ಪದಲ್ಲಿ ಮಾಡ್ತಿದ್ದೀನಿ. ನೀವು ಎಣ್ಣೆ ಮತ್ತು ತುಪ್ಪ ಯೂಸ್ ಮಾಡ್ಕೊಳೋದಿತ್ತಂದರೆ ಸೇಮ್ ಮೆಜರ್ಮೆಂಟಲ್ಲಾದರೂ ತೊಗೊಳ್ಳಿ. ಅಕಸ್ಮಾತ್ ತುಪ್ಪ ಭಾಳ ಇಲ್ಲ ಅಂತಂದರೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡು ಮುಕ್ಕಾಲು ಬೌಲ್ ಆಗುವಷ್ಟು ಎಣ್ಣೆ ತೊಗೊಬೋದು. ಇದಕ್ಕೇನು ತುಪ್ಪನೇ ಬೇಕಪ್ಪ ಅಂತೇನಿಲ್ಲ, ನೀವು ಎಣ್ಣೆ ಬೇಕಾದ್ರೂ ಹಾಕ್ಕೋಬೋದು. ಫಸ್ಟು ಹಿಟ್ಟನ್ನ ಚೆನ್ನಾಗಿ ಹುರ್ಕೊಂಬಿಡಿ. ಹುರ್ಕೊಂಡಾದಮೇಲೆ ನೀವಿಲ್ಲಿ ಒಂದು ಬೌಲ್ ಎತ್ತಿಟ್ಕೊಂಬಿಡಿ. ಹುರ್ಕೊಂಡ್ಲೇಬೇಕಂತೇನಿಲ್ಲ, ಸುಮ್ಮನೆ ಜಸ್ಟ್ ಹಿಂಗೆ ಹುರಿದು ಒಂದು ಬೌಲಲ್ಲಿ ತಕ್ಕೊಂಡ್ರೆ ಸಾಕು. ಇದಕ್ಕೇ ಒಂದು ಬೌಲ್ ಆಗುವಷ್ಟು ಸಕ್ಕರೆ ಮತ್ತು ಅರ್ಧ ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡಿದ್ನಲ್ವ. ಇವಾಗ ಪಾನಕ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊತಿದ್ದೀನಿ. ಇದು ಪಾನಕನ ನೀವು ಇಲ್ಲಿ ಒಂದೆಳೆ ಪಾನಕ ಮಾಡ್ಕೋಬೇಕು, ಗಟ್ಟಿ ಪಾನಕ ಅಲ್ಲ. ಕರೆಕ್ಟಾಗಿ ನೀವು ಒಂದೆಳೆ ಪಾಕ ಬರೋವರೆಗೂ ಈ ಥರ ಕುದಿಸ್ಬೇಕು. ನೀರು ಮತ್ತು ಸಕ್ಕರೆನ ನೀವು ಚೆಕ್ ಮಾಡಿ, ಚೆಕ್ ಮಾಡಿದಾದಮೇಲೆ ಒಂದೆಳೆ ಪಾಕ ಬಂದಿದೆ ಅಂತ ಅಂದಮೇಲೆ ಸ್ಟವ್ನ ಲೋ ಫ್ಲೇಮ್ ಮಾಡಿ. ಲೋ ಫ್ಲೇಮ್ ಮಾಡಿದಾದಮೇಲೆ ನೀವು ಏನು ಬಿಸಿ ಮಾಡಿ ಇಟ್ಕೊಂಡಿರ್ತೀರಲ್ವ ಕಡಲೆಬೇಳೆ ಹಿಟ್ಟನ್ನ ಈ ಥರ ಹಾಕ್ಕೊಂಡು ಒಂದೇ ಸರಿ ಹಾಕ್ಕೊಳ್ಳಿ. ಅದೇನು ಸಹ ಸ್ವಲ್ಪನೇ ಹಾಕ್ಕೋಬೇಕಂತೇನಿಲ್ಲ, ಒಂದೇ ಸರಿ ಹಾಕ್ಕೊಂಡು ಈ ಥರ ಸ್ಪೂನ್ನ ಕಂಟಿನ್ಯೂ ಸ್ಟಿರ್ ಮಾಡ್ತಾನೆ ಇರಿ. ನೀವು ಹಿಟ್ಟನ್ನ ಯಾವುದೇ ಕಾರಣಕ್ಕೂ ಹಾಗೆ ಡೈರೆಕ್ಟ್ ಹಾಕಬೇಡಿ. ಹಿಟ್ಟನ್ನ ನೀಟಾಗಿ ಜರಡಿ ಮಾಡಿ ಹಾಕಿ. ಯಾಕಪ್ಪ ಅಂದರೆ ಅದು ಗಂಟು ಗಂಟಿರುತ್ತಲ್ವ, ಹಾಗೆ ಉಳ್ಕೊಂಬಿಡುತ್ತೆ ನೀವು ಎಷ್ಟೇ ತಿರುಗಿಸಿದ್ರು ಕೂಡ. ಸೊ ಹಂಗಾಗಿ ಒಮ್ಮೆ ಅದನ್ನು ಜರಡಿ ಮಾಡಿ ಇಟ್ಕೊಂಬಿಡಿ. ಜರಡಿ ಮಾಡಿ ಇಟ್ಟಿರ್ತಕ್ಕಂಥ ಹಿಟ್ಟನ್ನ ಸ್ವಲ್ಪನೇ ಬಿಸಿ ಮಾಡಿ, ಬಿಸಿ ಮಾಡಿದ ಮೇಲೆ ಈ ಥರ ಪಾನಕದೊಳಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ನೀವು ಪಕ್ಕಕ್ಕೆ ತುಪ್ಪ ಅಥವಾ ಎಣ್ಣೆ ತೊಗೊಂಡಿರ್ತೀರಲ್ವ, ಅದನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ನೀವು ಆರಿದ ತುಪ್ಪನ ಅಥವಾ ಆರಿದ ಎಣ್ಣೆನ ಹಾಕ್ ಹಾಕಕ್ಕೆ ಹೋಗ್ಬಾರ್ದು. ಈ ಥರ ಪಕ್ಕಕ್ಕೆ ಲೋ ಫ್ಲೇಮಲ್ಲೇ ಅದು ಬಿಸಿಯಲ್ಲೇ ಇರಬೇಕು ಮತ್ತು ಅದು ಆರಿರಬಾರ್ದು. ಆ ಥರ ಬಿಸಿ ಬಿಸಿ ಇರೋದನ್ನೇ ನಾವು ಈ ಥರ ಹಿಟ್ಟಿಗೆ ಹಾಕ್ಕೊತ ಹೋಗಬೇಕು. ನೀವು ಯಾವುದೇ ಕಾರಣಕ್ಕೂ ಎರಡು ಸ್ಟವ್ನ ಆಫ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ಟವ್ ಮೇಲೆ ಎಣ್ಣೆ ಅಥವಾ ತುಪ್ಪ ಬಿಸಿಯಲ್ಲೇ ಇರಬೇಕು. ಅದು ಬಿಸಿ ಬಿಸಿ ಇರೋದನ್ನೇ ನೀವು ಈ ಥರ ಹಾಕ್ತಾ ಹೋಗ್ಬೇಕು. ಹಾಕ್ದಂಗೆಲ್ಲ ಬುರುಗ್ ಬುರುಗಾಗಿ ಒಂಥರ ಹಾಲು ಒಡೆದಾಗ ಯಾವ ಥರ ಆಗುತ್ತೋ ಆ ಥರ ನೀವು ಎಣ್ಣೆ ಹಾಕ್ದಂಗೆಲ್ಲ ಇದು ಒಡ್ಕೊತ ಹೋಗುತ್ತೆ. ಆವಾಗೇ ಅದು ಕರೆಕ್ಟಾಗಿ ಮೈಸೂರು ಪಾಕ್ ಬರೋದು. ನೀವೇನಾದರೂ ತಣ್ಣಗಿರೋ ಇಲ್ಲ ಆರಿರೋ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ರೆ ನೀವು ಏನೂ ಅದರಲ್ಲಿ ಚೇಂಜಸ್ಸೇ ಇರೋಂಗಿಲ್ಲ. ಸುಮ್ಮನೆ ಎಣ್ಣೆ ಅಷ್ಟೇ ಅದ್ರ ಮೇಲೆ ತೇಲಿ ತೇಲಿ ಬರುತ್ತೆ. ಈ ಥರ ಬುರುಗ್ ಬುರುಗಾಗಿ ಬರೋದಿಲ್ಲ ಮತ್ತು ಅದು ಕರೆಕ್ಟಾಗಿ ಮೈಸೂರು ಪಾಕ್ ಅಂತ ಕೂಡ ಅನ್ಸ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಬಿಸಿ ಎಣ್ಣೆನೇ ನೀವು ಹಾಕ್ತಾ ಹೋಗಬೇಕು. ಅದು ಎಣ್ಣೆ ಪಾತ್ರೆ ಇಟ್ಟಿರ್ತೀರ ಅಲ್ವಾ, ಆ ಕಡೆ ಒಲೆನ ನೀವು ಲೋ ಫ್ಲೇಮ್ ಮಾಡಿಕೊಂಡು ಹಂಗೆ ಬಿಸಿದೇ ಇಟ್ಕೊಂಬಿಡಿ. ಒಂದು ಸ್ಪೂನಿಂದ ಒಂದೊಂದೇ ಸ್ಪೂನ್ ತೊಗೊಂಡು ತೊಗೊಂಡು ಹಿಟ್ಟು ಒಳಗೆ ಹಾಕ್ಕೊತ ಹೋಗಿ. ಆವಾಗ ಅದು ಈ ಥರ ಕರೆಕ್ಟಾಗಿ ಬಂದುಬಿಡುತ್ತೆ. ಒಂದೇ ಸರಿ ಬಿಸಿ ಎಣ್ಣೆನ ಒಂದೇ ಸರಿ ಹಾಕೋಕ್ಕೆ ಹೋಗ್ಬೇಡಿ. ಒಂದೊಂದೇ ಸ್ಪೂನಿಂದ ಹಾಕ್ಕೊತ ಹಾಕ್ಕೊತ ಈ ಥರ ಕಲಿಸ್ತಾ ಹೋಗಿ. ಆವಾಗ ಅದು ಕರೆಕ್ಟಾಗಿ ಬಂದು ತವ ಬಿಡ್ತಾ ಹೋಗುತ್ತೆ. ತವ ಬಿಟ್ಟಾದಮೇಲೆ ಇದು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೀವು ಅರ್ಧ ಅರ್ಧನೇ ಇಲ್ಲ ಬೇಗನೆ ಮುಗಿದ್ಬಿಡ್ಲಿ ಅಂತ ಒಂದು ಬೌಲ್ ಏನು ತೊಗೊಂಡಿರ್ತೀರೋ ಅದನ್ನು ಒಮ್ಮಿಂದೊಮ್ಮೆಲೆ ಕಾಸಿ ಅದರೊಳಗೆ ಹಾಕೋಕ್ಕೆ ಹೋಗ್ಬೇಡಿ. ಸಸ್ವಲ್ಪನೇ ಸಸ್ವಲ್ಪನೇ ಹಾಕಿ ಹಾಕಿ ಸ್ಟಿರ್ ಮಾಡ್ತಾ ಹೋದಂಗೆಲ್ಲ ಅದು ಮೈಸೂರು ಪಾಕು ಕರೆಕ್ಟಾಗಿ ಒಂದು ಹದಕ್ಕೆ ಬರುತ್ತೆ. ಅದು ಕಂಪ್ಲೀಟ್ ಆದಮೇಲೆ ತವ ಬಿಟ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ತುಪ್ಪನ ಹಚ್ಕೊಂಡು ಈ ಥರ ಹಾಕ್ಕೊಂಬಿಡಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕಂತಂದರೆ ತೆಳ್ಳಗೆ ಮಾಡ್ಕೋಬೋದು, ಇಲ್ಲ ದಪ್ಪ ಬೇಕಪ್ಪ ನಮಗೆ ಅಂತಂದರೆ ಒಂದೇ ಹತ್ರನೇ ಹಾಕ್ಕೊಂಡು ಕರೆಕ್ಟಾಗಿ ನೀವು ದಪ್ಪ ಸೈಜಿಗೆ ಬೇಕಾದರೂ ಮಾಡ್ಕೋಬೋದು. ನಾನೇ ನಾನಿಲ್ಲಿ ಮಕ್ಕಳಿದ್ದಾರೆ ಮನೇಲಿ, ಅವ್ರಿಗೆ ತಿನ್ನೋಕ್ಕೆ ಈಸಿ ಇರಲಿ ಅಂತಂದು ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ದಪ್ಪಗೆ ಬೇಕಾದರೂ ಮಾಡ್ಕೋಬೋದು. ಸಖತ್ ಟೇಸ್ಟ್ ಇರುತ್ತೆ ಇದು. ಸೇಮ್ ನೀವೇನು ಬೇಕ್ರಿಯಲ್ಲಿ special mysuru paak ತೊಗೊಂಬರ್ತೀರೋ ಸೇಮ್ ಅದೇ ಟೇಸ್ಟಲ್ಲೇ ಇರುತ್ತೆ. ಯಾವುದು ಟೇಸ್ಟ್ ಕೂಡ ಚೇಂಜ್ ಇರೋಂಗಿಲ್ಲ. ಈ ಥರ ಒಂದು ನೈಫ್ ತೊಗೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೀವು ಸ್ವಲ್ಪ ಹಾಕಿ ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಕಟ್ ಮಾಡ್ಕೊಳ್ಳಿ. ಬಿಸಿ ಬಿಸಿದ್ದೇ ಕಟ್ ಮಾಡೋಕ್ಕೆ ಹೋಗ್ಬಿಡಿ. ಹಾಗಂತ ಆರಿದ ಮೇಲೆ ಕೂಡ ಕಟ್ ಮಾಡೋಕ್ಕೆ ಹೋಗ್ಬಿಡಿ. ಆರಿದ ಮೇಲೆ ಇದು ಗಟ್ಟಿ ಆಗಿಬಿಡುತ್ತಲ್ವ, ಕಟ್ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಹಂಗಾಗಿ ಒಂದೆರಡು ನಿಮಿಷ ಬಿಟ್ಟು ಕರೆಕ್ಟಾಗಿ ನೀವು ಕಟ್ ಮಾಡ್ಕೊಂಬಿಡಿ. ಸಖತ್ತಾಗಿ ಬರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಮತ್ತು ತುಪ್ಪ ಮತ್ತು ಎಣ್ಣೆ ಹಾಕಿರೋದ್ರಿಂದ ಸಖತ್ ಫ್ಲೇವರ್ ಇರುತ್ತೆ. ಬರೀ ತುಪ್ಪದಲ್ಲಿ ಮಾಡಿದ್ದಂತೂ ಇನ್ನೂ ಸೂಪರಾಗಿರುತ್ತೆ. ಈ ನಮ್ಮ ಮನೇಲಿ ಪಾಪು ಇರೋದ್ರಿಂದ ನಾನು ಎಣ್ಣೆ ಮಿಕ್ಸ್ ಮಾಡಿಲ್ಲ. ನೀವೇನಾದರೂ ಎಣ್ಣೆ ಮಿಕ್ಸ್ ಮಾಡಲಾರ್ದಂಗೆ ಮಾಡಿದ್ರಂತೂ ಇನ್ನೂ ಸಖತ್ ಟೇಸ್ಟ್ ಇರುತ್ತೆ. ಎಣ್ಣೆ ಹಾಕಿದ್ರು ಕೂಡ ಏನು ಚೇಂಜ್ ಇರೋಂಗಿಲ್ಲ, ಸೇಮ್ ಟೇಸ್ಟೇ ಇರುತ್ತೆ. ಸೊ ಹಂಗಾಗಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕೂಡ ಕಾಮೆಂಟ್ ಮಾಡಿ. ನೋಡಿಲಿ ಎಲ್ಲ ಕಟ್ ಮಾಡಿ ತೋರಿಸ್ತಿದ್ದೀನಿ, ಎಷ್ಟು ಕರೆಕ್ಟಾಗಿ ಶೇಪ್ ಕೂಡ ಮಸ್ತ್ ಬಂದಿದೆ. ಮತ್ತು ಇದು ತಿಕ್ನೆಸ್ ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ಸಲ್ಲಿ ನೀವು ಮಾಡ್ಕೋಬೋದು. ನಿಮ್ಮ ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು, ದಪ್ಪ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಸಖತ್ತು ಟೇಸ್ಟಿಯಾಗಿ ಬಂದಿತ್ತು.
ಪಾನಕನ ಕರೆಕ್ಟಾಗಿ ಒಂದು ಅದಕ್ಕೆ ತಗೊಂಡಿರೋದ್ರಿಂದ ಇದು ಪ್ಲೇಟ್ ಕೂಡ ಅಂಟೋಂಗಿಲ್ಲ ಮತ್ತು ಎಲ್ಲಿ ಕೂಡ ಬ್ರೇಕ್ ಆಗಲ್ಲ. ನೀವು ಆರಾಮ್ಸಾಗಿ ನೀವು ಹೆಂಗೆ ಕಟ್ ಮಾಡಿದ್ರು ಕೂಡ ಅದು ಸ ಚೆನ್ನಾಗಿ ಕಟ್ಟಾಗುತ್ತೆ. ಮೇನ್ ನೀವು ಪಾನಕ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈ ವಿಡಿಯೋನ ಫುಲ್ ವಾಚ್ ಮಾಡಿ, ನೀವು ಟ್ರೈ ಮಾಡಿ. ಸ್ವಲ್ಪ ಸ್ವಲ್ಪನೇ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಕೆಲವೊಂದು tric ಕೂಡ ಮಿಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ನೀವು ಫುಲ್ ವಾಚ್ ಮಾಡಿ ವಿಡಿಯೋ ನೋಡಿ. ಅದಾದಮೇಲೆ ಈ ಥರ ಚೆನ್ನಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಾದಮೇಲೆ ಕಟ್ ಮಾಡಿರ್ತಕ್ಕಂಥ ಪೀಸ್ನ ಆರಾಮ್ಸಾಗಿ ತಕ್ಕೊಂಬಿಡ್ಬೋದು. ಇದು ಮಾಡಿದ ತಕ್ಷಣ ತಿನ್ನೋಕ್ಕಿಂತ ಒಂಥರ ಬಿಸಿ ಬಿಸಿದು ಒಂಥರ ಟೇಸ್ಟ್ ಚೇಂಜ್ ಇರುತ್ತೆ, ಮತ್ತು ಆರಿದ ಮೇಲೇ ಟೇಸ್ಟ್ ಚೇಂಜ್ ಇರುತ್ತೆ. ಸಖತ್ ಎರಡೂ ಟೇಸ್ಟನ್ನು ಸಖತ್ತಾಗಿರುತ್ತೆ. ನೀವೇನಾದರೂ ಮಾಡಿಲ್ಲಪ್ಪ ಅಂತಂದರೆ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.